ಧೈರ್ಯವಂತ ಬಾಲಕ. ಶಿವ ಚಿಕ್ಕ ಹುಡುಗ. ಅವನು ತನ್ನ ಅಜ್ಜಿಯೊಂದಿಗೆ ವಾಸಿಸುತ್ತಿದ್ದನು. ಶಿವನ ತಂದೆ ತಾಯಿ ಬಾಲ್ಯದಲ್ಲಿಯೇ ತೀರಿಕೊಂಡರು. ಆದ್ದರಿಂದ ಅವನ ತಾಯಿಯ ಅಜ್ಜಿ ಅವನನ್ನು ನೋಡಿಕೊಳ್ಳುತ್ತಿದ್ದರು. ಒಂದು ದಿನ ಶಿವು ಶಾಲೆಯಿಂದ ಹಿಂತಿರುಗುತ್ತಿದ್ದಾಗ ಚಿಕ್ಕ ಮಗುವನ್ನು ಇಬ್ಬರು ಹಿರಿಯ ಹುಡುಗರು ಹೊಡೆಯುತ್ತಿರುವುದನ್ನು ನೋಡಿದನು. ಇದನ್ನು ನೋಡಿದ ಶಿವನಿಗೆ ತನ್ನನ್ನು ತಾನೇ ನಿಯಂತ್ರಿಸಿಕೊಳ್ಳಲಾಗಲಿಲ್ಲ ಮತ್ತು ಆ ಮಕ್ಕಳಿಗೆ ಸಹಾಯ ಮಾಡಲು ಹೋದನು. ಆ ದೊಡ್ಡ ಹುಡುಗರನ್ನು ಮೊದಲು ನಿಲ್ಲಿಸಿದನು. ಅವನು ಅಲ್ಲದೆ ಚಿಕ್ಕ ಮಗುವನ್ನು ಈ ರೀತಿ ಹೊಡೆಯುವುದು ತಪ್ಪು ಎಂದು ಹೇಳಿದನು. ಆಗ ಆ ದೊಡ್ಡ ಮಕ್ಕಳು ಶಿವು ಜೊತೆಗೆ ಜಗಳ ಮಾಡಲು ಶುರು ಮಾಡಿದರು ಮತ್ತು ಅವನಿಗೆ, ನೀನು ಸುಮ್ಮನೆ ಹೋಗಬೇಕು, ಇಲ್ಲದಿದ್ದರೆ ನಾನು ನಿನಗೂ ಹೊಡೆಯುತ್ತೇನೆ ಎಂದು ಹೇಳಿದರು. ಆದರೆ ಶಿವು ಬಿಡಲಿಲ್ಲ ಮತ್ತು ಪೊಲೀಸರಿಗೆ ಕರೆ ಮಾಡುವುದಾಗಿ ಬೆದರಿಕೆ ಹಾಕುತ್ತಿದ್ದ. ಆಗ ಏಕಾಏಕಿ ದೊಡ್ಡ ಮಕ್ಕಳು ಪೊಲೀಸರ ವಿಷಯಕ್ಕೆ ಹೆದರಿ ಬಾಲ ಮುದುಡಿಕೊಂಡು ಓಡಿ ಹೋದರು. ಆ ಪುಟ್ಟ ಮಗು ಈಗ ತನಗೆ ಸಹಾಯ ಮಾಡಿದ್ದಕ್ಕಾಗಿ ಶಿವನಿಗೆ ಧನ್ಯವಾದವನ್ನು ಹೇಳಿದನು. ನಂತರ ಶಿವು ಮನೆಗೆ ಬಂದು ಕೂಡಲೇ ಅಜ್ಜಿಗೆ ನಡೆದದ್ದನ್ನೆಲ್ಲ ಹೇಳಿದ. ಆದ್ದರಿಂದ ಅವರು ನನ್ನನ್ನು ತುಂಬ ಪ್ರೀತಿಯಿಂದ ಅಪ್ಪಿಕೊಂಡು, ಒಳ್ಳೆಯದನ್ನು ಮಾಡುವವರನ್ನು ದೇವರು ಯಾವಾಗಲೂ ಬೆಂಬಲಿಸುತ್ತಾನೆ ಎಂದು ಆಶೀರ್ವದಿಸಿದರು. ಕೆಲವು ವರ್ಷಗಳ ನಂತರ ಶಿವ ಇಂದು ಪೊಲೀಸ್ ಆಗಿದ್ದು ಜನರ ಸೇವೆಯನ್ನು ಮುಂದುವರೆಸಿದ್ದಾನೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.